ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್. ಮತ್ತೊಮ್ಮೆ ನಿಮಗೆಲ್ಲರಿಗೂ ಮೈಸೂರು ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜೆಜುರಿಯ ಖಂಡೋಬಾ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯೋಣ. ನಮ್ಮ ಭಾರತ ದೇಶದ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಒಂದು ಐತಿಹಾಸಿಕ ಪಟ್ಟಣ. ಈ ಪವಿತ್ರ ಸ್ಥಳ ಖಂಡೋಬಾ ದೇವಾಲಯಕ್ಕೆ ಬಹಳ ಹೆಸರುವಾಸಿಯಾಗಿದೆ. ಮರಾಠಿಯಲ್ಲಿ ಇದನ್ನ ಖಂಡೋಬಾಚಿ jejuri ಅಂತ ಕೂಡ ಕರೀತಾರೆ. ಬನ್ನಿ ಸ್ನೇಹಿತರೆ, ಈ ದೇವಾಲಯದ ಬಗ್ಗೆ ಇತಿಹಾಸ ಮತ್ತು ಆಚರಣೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಖಂಡೋಬಾ ದೇವಾಲಯವು ಒಂದು ಸಣ್ಣ ಬೆಟ್ಟದ ಮೇಲೆ ಇದ್ದು ಅದನ್ನು ತಲುಪಲು ಮುನ್ನೂರು ಮೆಟ್ಟಿಲುಗಳನ್ನ ಹತ್ತಬೇಕು. ಬೆಟ್ಟದಿಂದ ಇಡೀ ಜೆಜುರಿಯ ಸುಂದರ ನೋಟವನ್ನು ಕಾಣಬಹುದು. ಹೊಸದಾಗಿ ಮದುವೆಯಾದವರು ಅಥವಾ ಮೊದಲನೇ ಬಾರಿ ಇಲ್ಲಿಗೆ ದಂಪತಿಗಳು ಬಂದ್ರೆ ತಮ್ಮ ಸಂಗಾತಿಯನ್ನ ಎತ್ತಿ ಹಿಡಿದು ಬೆಟ್ಟ ಹತ್ತುವುದು ಒಂದು ವಿಶೇಷ ಅಂತಾನೂ ಹೇಳಬಹುದು. ಮಲ್ಲ ಮತ್ತು ಮಣಿ ಎಂಬ ರಾಕ್ಷಸರ ಮೇಲೆ ಖಂಡೋಬಾನ ವಿಜಯದ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಆರು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಇದನ್ನ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಮಾರ್ಗಶಿರ ಮಾಸದಲ್ಲಿ ಆಚರಿಸಲಾಗುತ್ತೆ. ಜಾತ್ರೆಯ ಕೊನೆಯ ದಿನವನ್ನು ಚಂಪಾಷಷ್ಠಿ ಎಂದು ಕರೆಯಲಾಗುತ್ತೆ ಮತ್ತು ಈ ದಿನದಲ್ಲಿ ಉಪವಾಸ ಆಚರಿಸಲಾಗುತ್ತೆ. ಸ್ನೇಹಿತರೆ, ಮುಖ್ಯವಾಗಿ ಈ ದೇವಾಲಯದ ಅಂಗಳದಲ್ಲಿರುವ ದೀಪಸ್ತಂಭದ ಸುಂದರ ನೋಟವನ್ನು ನೋಡಬಹುದು. ಜೆಜುರಿಯು ತನ್ನ ಪ್ರಾಚೀನ ದೀಪಸ್ತಂಭಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಹೇಮದ್ಪಂಥಿ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಹಿತ್ತಾಳೆಯಿಂದ ಮಾಡಿದ ಹತ್ತು ಅಡಿ ಅಗಲ, ಹನ್ನೆರಡು ಅಡಿ ಉದ್ದದ ಆಮೆಯನ್ನು ಸಹ ದೇವಾಲಯದ ಮುಂದೆ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯವನ್ನು ಮುಖ್ಯವಾಗಿ ಎರಡು ಭಾಗಗಳಾಗಿ ನೋಡಬಹುದು. ಮೊದಲ ಭಾಗವನ್ನು ಮಂಟಪ ಎಂದು ಕರೆಯಲಾಗುತ್ತೆ. ಅಲ್ಲಿ ಭಕ್ತರು ಒಟ್ಟುಗೂಡಿ ಪೂಜೆ, ಭಜನೆ ಇತ್ಯಾದಿಗಳಲ್ಲಿ ಭಾಗವಹಿಸುತ್ತಾರೆ. ಎರಡನೇ ಭಾಗವು ಖಂಡೋಬನ ಆಕರ್ಷಕ ವಿಗ್ರಹವಿರುವ ಗರ್ಭಗುಡಿಯಾಗಿದೆ. ಐತಿಹಾಸಿಕ ಮಹತ್ವದ ಅನೇಕ ಆಯುಧಗಳನ್ನು ದೇವಾಲಯದಲ್ಲಿ ಇಡಲಾಗಿದೆ. ದಸರಾ ಹಬ್ಬದ ದಿನದಂದು ಅತಿ ಹೆಚ್ಚು ಸಮಯ ಕತ್ತಿ ಎತ್ತುವ ಸ್ಪರ್ಧೆಯು ಬಹಳ ಪ್ರಸಿದ್ಧವಾಗಿದೆ. ಇಲ್ಲಿನ ಪ್ರಮುಖ ದೇವರು ಭಗವಾನ್ ಖಂಡೋಬಾರನ್ನು ಮಾರ್ತಾಂಡ ಭೈರವ ಮತ್ತು ಮಲ್ಲಾರಿ ಇನ್ನು ಮುಂತಾದ ಹೆಸರುಗಳಿಂದಲೂ ಕರೆಯಲಾಗುತ್ತೆ. ಮರಾಠಿಯಲ್ಲಿ ಗೌರವದ ರೂಪವಾಗಿ ಹೆಸರಿನ ನಂತರ ಬಾ, ರಾವ್ ಅಥವಾ ರಾಯ್ ಎಂದು ಬಳಸಲಾಗುತ್ತೆ. ಆದ್ದರಿಂದ ಖಂಡೋಬಾನನ್ನು ಖಂಡೇರಾಯ ಅಥವಾ ಖಂಡೇರಾವ್ ಅಂತ ಕರೀತಾರೆ. ಹಾಗಾಗಿ ಈ ಪಟ್ಟಣವನ್ನು ಭಗವಾನ್ ಖಂಡೋಬನ jejuri ಎಂದು ಕರೆಯಲಾಗುತ್ತೆ. ಅಲ್ಲಿರುವ ಮೂರ್ತಿಯ ಕೈಯಲ್ಲಿ ರಾಕ್ಷಸರನ್ನು ಕೊಲ್ಲಲು ಬಳಸ್ತಾ ಇದ್ದ ರೂಪದಲ್ಲಿ ಒಂದು ದೊಡ್ಡ ಕತ್ತಿ ಕೂಡ ಇದೆ. ಖಂಡೋಬಾ ಎಂಬ ಹೆಸರು ಕೂಡ ಖಡ್ಗ ಪದದಿಂದ ಬಂದಿದೆ ಅಂತ ಅನೇಕರು ಹೇಳ್ತಾರೆ. ಖಂಡೋಬಾವನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಜಾನಪದ ಗೀತೆಗಳು ಮತ್ತು ಸಾಹಿತ್ಯ ಕೃತಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಬ್ರಹ್ಮಪುರಾಣದಲ್ಲಿ ಮಲ್ಲ ಮತ್ತು ಮಣಿ ಎಂಬ ಇಬ್ಬರು ರಾಕ್ಷಸ ಸಹೋದರರನ್ನು ಬ್ರಹ್ಮದೇವರ ವರದಿಂದ ರಕ್ಷಿಸಲಾಯಿತು. ಈ ರಕ್ಷಣೆಯೊಂದಿಗೆ ಅವರು ತಮ್ಮನ್ನು ಅಜೇಯರೆಂದು ಪರಿಗಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ ಮತ್ತು ಭೂಮಿಯ ಮೇಲಿನ ಸಂತರು ಮತ್ತು ಜನರನ್ನು ಭಯಭೀತಗೊಳಿಸಲು ಪ್ರಾರಂಭಿಸುತ್ತಾರೆ. ಆಗ ಶಿವನು ಖಂಡೋಬನಾಗಿ ಜಗತ್ತಿಗೆ ಪರಿಹಾರ ಒದಗಿಸಲು ರಾಕ್ಷಸರನ್ನು ಕೊಲ್ಲುವ ಜವಾಬ್ದಾರಿಯನ್ನು ಅವನು ಸ್ವತಃ ವಹಿಸಿಕೊಂಡು ಅವರ ವಿರುದ್ಧ ಜಯವನ್ನ ಪಡಿತಾರೆ. ಆಗ ರಾಕ್ಷಸನಾದ ಮಣಿಯು ಖಂಡೋಬಾನಿಗೆ ಒಂದು ಕುದುರೆಯನ್ನು ಉಡುಗೊರೆಯಾಗಿ ನೀಡಿ ಮಾನವ ಕುಲದ ಕಲ್ಯಾಣಕ್ಕಾಗಿ ವರವನ್ನು ಕೇಳಿದನು. ಅದನ್ನು ಕೇಳಿದ ಖಂಡೋಬಾನು ಸಂತೋಷದಿಂದ ಈ ವರವನ್ನು ನೀಡಿದನು. ಮತ್ತೊಬ್ಬ ರಾಕ್ಷಸನಾದ ಮಲ್ಲನು ಮಾನವ ಕುಲದ ನಾಶವನ್ನು ಕೇಳಿದಾಗ ಖಂಡೋಬಾನು ಅವನ ತಲೆಯನ್ನು ಕತ್ತರಿಸಿ ದೇವಾಲಯದ ಮೆಟ್ಟಿಲುಗಳ ಮೇಲೆ ಬಿಟ್ಟು ಬಿಡುತ್ತಾನೆ. ಇದರಿಂದ ದೇವಾಲಯಕ್ಕೆ ಪ್ರವೇಶಿಸುವಾಗ ಭಕ್ತರು ಅದನ್ನು ತುಳಿದು ದೇವರ ದರ್ಶನ ಪಡೀತಾರೆ. ಖಂಡೋಬಾನನ್ನು ಉಗ್ರದೇವತೆ ಎಂದು ಹೇಳಲಾಗುತ್ತೆ ಮತ್ತು ಅವನ ಪೂಜೆಗೆ ಕಠಿಣ ನಿಯಮಗಳಿವೆ. ಸಾಮಾನ್ಯ ಪೂಜೆಗಳಂತೆ ಅರಿಶಿನ, ಹೂವುಗಳು ಮತ್ತು ಸಸ್ಯಾಹಾರಿ ಆಹಾರದ ಜೊತೆಗೆ ಕೆಲವೊಮ್ಮೆ ದೇವಾಲಯದ ಹೊರಗೆ ದೇವರಿಗೆ ಮೇಕೆ ಮಾಂಸವನ್ನು ಅರ್ಪಿಸಲಾಗುತ್ತೆ. ಭಕ್ತರ ಪ್ರಕಾರ ಖಂಡೋಬಾ ದೇವರು ಮಕ್ಕಳ ಜನನ ಮತ್ತು ವಿವಾಹದಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಅನ್ನೋ ಒಂದು ನಂಬಿಕೆ. ಮಲ್ಲ ಮತ್ತು ಮಣಿಯ ಮೇಲಿನ ಅವನ ವಿಜಯದ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಜೆಜೋರಿಯಲ್ಲಿ ಆರು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಭಾನುವಾರ ಮತ್ತು ಹುಣ್ಣಿಮೆಯ ದಿನಗಳನ್ನು ಪೂಜೆಗೆ ಶುಭ ದಿನಗಳೆಂದು ಪರಿಗಣಿಸಲಾಗುತ್ತೆ. ಚಂಪಾಷಷ್ಠಿ ಎಂದು ಜೆಜೋರಿಯ ಖಂಡೋಬಾ ದೇವಸ್ಥಾನದಲ್ಲಿ ಅರಿಶಿನದ ಹೋಳಿಗೆಯನ್ನು ನೈವೇದ್ಯ ಮಾಡಿ ಸಮರ್ಪಿಸುತ್ತಾರೆ. ಈ ವಿಡಿಯೋದಲ್ಲಿ ಮಹಾರಾಷ್ಟ್ರದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಜೆಜೋರಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ನೀಡಿದ್ದೇನೆ. jejuri ಎಂದರೆ ಭಕ್ತಿ ಭಾವನೆ, ಐತಿಹಾಸಿಕ ಮಹತ್ವ ಮತ್ತು ಶ್ರದ್ಧೆಯ ಸಂಕೇತ. ಇದು ಪುಣೆ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಖಂಡೋಬಾ ದೇವಾಲಯದ ಇತಿಹಾಸ. ಸ್ನೇಹಿತರೆ, ಮುಂದೆ ನೀವೀಗ ನೋಡ್ತಾ ಇರೋದು ಖಂಡೋಬಾ ತಡಿ ಪೂಜೆ, ಅಂದ್ರೆ ಶಿವಪಾರ್ವತಿಯ ಮದುವೆಯ ಸಂದರ್ಭವನ್ನ ನೀವು ಕೂಡ ಕಣ್ತುಂಬಿಕೊಳ್ಳಿ.
असं तुझ्या जेजुरीमध्ये येऊन पाच नामाचं जागरणी गोंधळ घालीन.
पाच नामाचं तेलाचा गोंधळ डोळ्यामध्ये आज करू, उद्या करू, परवा करू, तेव्हा करू, हे कार्य कधी घडत नाही.
सहस्रनाम नाही तर सगळा रौंदळ डोक्यावर सगळं डोक्यावर हा घडत नाही.
ज्या टायमाला देवाला भूक लागती तो जीव आपला मागून घेतो.
तेव्हा माझं बरोबर आहे.
ಸ್ನೇಹಿತರೆ, ಖಂಡೋಬಾ ತಡಿ ಪೂಜೆ ಸರಪಣಿ ಎಳೆಯುವ ಮೂಲಕ ಪೂರ್ಣಗೊಳ್ಳುತ್ತೆ. ಈ ವಿಡಿಯೋ ಕೊನೆಯಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕೆಲವು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿರ್ತೀನಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಸಹಾಯಕವಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನಿಮ್ಮ ಪ್ರೀತಿಯ ಮೈಸೂರು ಲೋಕೇಶ್.